ಇಂದು ಜಗತ್ತು ಪ್ರಸಿದ್ಧ melkote vairamudi utsava ಶುರುವಾಗ್ತಾ ಇದೆ. ಆಶ್ಲೇಷ ನಕ್ಷತ್ರದಲ್ಲಿ ಮೇಲುಕೋಟೆ ವೈರಮುಡಿ ಬ್ರಹ್ಮೋತ್ಸವ ಶುರುವಾಗಿದೆ. ಇಂದು ಜಗತ್ ಪ್ರಸಿದ್ಧ ಮೇಲುಕೋಟೆ ವೈರಮುಡಿ ಉತ್ಸವ ಶುರುವಾಗಿದೆ. ಆಶ್ಲೇಷ ನಕ್ಷತ್ರದಲ್ಲಿ ಮೇಲುಕೋಟೆ ವೈರಮುಡಿ ಬ್ರಹ್ಮೋತ್ಸವ ನಡೀತಾ ಇದೆ. Mandya ಜಿಲ್ಲೆ ಮೇಲುಕೋಟೆಯ ಪ್ರಸಿದ್ಧ vairamudi utsava ಇವತ್ತಿನಿಂದ ನಡೀತಾ ಇದೆ. Cheluvanarayana Swamy ಗೆ ವಿಶೇಷ ಪೂಜೆಯನ್ನ ಕೂಡ ನಡೆಸಲಾಗುತ್ತೆ. ವೈರಮುಡಿ ಕಿರೀಟವನ್ನ ಧರಿಸಿ ಉತ್ಸವವನ್ನ ಕೂಡ ನಡೆಸಲಾಗುತ್ತೆ. ಖಜಾನೆಯಿಂದ ದೇವಸ್ಥಾನದತ್ತ ವಜ್ರಖಚಿತ ಆಭರಣಗಳ ರವಾನೆಯನ್ನ ಕೂಡ ಮಾಡಲಾಗುತ್ತೆ. Mandya ಜಿಲ್ಲೆ ಖಜಾನೆಯಲ್ಲಿದ್ದಂತಹ ಸ್ವಾಮಿಯ ಆಭರಣಗಳು ಅವರನ್ನ ಇವತ್ತು ಆಭರಣಗಳನ್ನ ರವಾನೆಯನ್ನ ಮಾಡಲಾಗುತ್ತೆ. ವೈರಮುಡಿ ಬ್ರಹ್ಮೋತ್ಸವಕ್ಕೆ ಜಿಲ್ಲಾಡಳಿತದಿಂದ ಈಗಾಗಲೇ ಸಕಲ ಸಿದ್ಧತೆಯನ್ನ ಕೂಡ ಕೈಗೊಳ್ಳಲಾಗಿದೆ. ಇನ್ನು ಮೇಲುಕೋಟೆ ಉತ್ಸವಕ್ಕೆ ಈಗಾಗಲೇ ಸಾಕಷ್ಟು ಕಡೆಯಿಂದ ಜನರು ಕೂಡ ಆಗಮಿಸ್ತಾ ಇದ್ದಾರೆ. Cheluvanarayana Swamy ಗೆ ವಿಶೇಷ ಪೂಜೆಯನ್ನ ಕೂಡ ಸಲ್ಲಿಸಲಾಗ್ತಾ ಇದೆ.
ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ಏನು ಬ್ರಹ್ಮೋತ್ಸವಕ್ಕೆ ಈಗಾಗಲೇ ಸಾಕಷ್ಟು ಮಂದಿ ಅಲ್ಲಿ ಆಗಮಿಸಿ Cheluvanarayana Swamy ಗೆ ವಿಶೇಷ ಪೂಜೆಯನ್ನ ಕೂಡ ಸಲ್ಲಿಸ್ತಾ ಇದ್ದಾರೆ. ಇವತ್ತಿನಿಂದ Cheluvanarayana Swamy ಯ ಬ್ರಹ್ಮೋತ್ಸವ ನಡೀತಾ ಇದೆ. Melukoteಯಲ್ಲಿ vairamudi ಬ್ರಹ್ಮೋತ್ಸವ ಕೂಡ ನಡೀತಾ ಇದೆ. ಸಾಕಷ್ಟು ಮಂದಿ ಈಗಾಗಲೇ ಅಲ್ಲಿಗೆ ಆಗಮಿಸಿದ್ದಾರೆ. ಜಿಲ್ಲಾಡಳಿತದಿಂದ ಈಗಾಗಲೇ ಎಲ್ಲಾ ರೀತಿಯ ವ್ಯವಸ್ಥೆಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಸಕಲ ರೀತಿಯ ಸಿದ್ಧತೆಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು ಯಾವ ರೀತಿ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ ಎಂದು. ಲಕ್ಷಾಂತರ ಮಂದಿ ಭಕ್ತಾದಿಗಳು ಅಲ್ಲಿಗೆ ಆಗಮಿಸಿ Cheluvanarayana Swamy ಯ ದರ್ಶನವನ್ನ ಕೂಡ ಪಡಿತಾರೆ. Cheluvanarayana Swamy ಗೆ vairamudi ಕಿರೀಟವನ್ನ ಧರಿಸಿ ಉತ್ಸವವನ್ನ ಕೂಡ ನಡೆಸಲಾಗುತ್ತೆ. ಖಜಾನೆಯಿಂದ ದೇವಸ್ಥಾನದತ್ತ ವಜ್ರ ಖಚಿತ ಆಭರಣಗಳನ್ನ ಇವತ್ತು ರವಾನೆಯನ್ನ ಕೂಡ ಮಾಡಲಾಗುತ್ತೆ. ರವಾನೆ ಮಾಡ್ತಾ ಇರುವಂತ ನೀವು ಗಮನಿಸಬಹುದು. ಇನ್ನು mandya ಜಿಲ್ಲೆ ಖಜಾನೆಯಲ್ಲಿದ್ದಂತಹ ಆಭರಣಗಳು ಇದಾಗಿದೆ. ಇದನ್ನ ಇವತ್ತು ರವಾನೆಯನ್ನ ಕೂಡ ಮಾಡ್ತಾರೆ. ಜಿಲ್ಲಾಡಳಿತದಿಂದ ಈಗಾಗಲೇ ಎಲ್ಲಾ ರೀತಿಯ ಸಿದ್ಧತೆಯನ್ನ ಕೂಡ ಮಾಡಲಾಗಿದೆ. ಇನ್ನು ಬರುವ ಭಕ್ತಾದಿಗಳಿಗೂ ಕೂಡ ವಿಶೇಷ ರೀತಿಯಲ್ಲಿ ವ್ಯವಸ್ಥೆಯನ್ನ ಮಾಡಲಾಗಿದೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಈಗಾಗಲೇ ಸಾಕಷ್ಟು ಪೊಲೀಸರನ್ನ ಕೂಡ ನಿಯೋಜನೆಯನ್ನ ಕೂಡ ಮಾಡಲಾಗಿದೆ. ಎಸ್, ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ಲಕ್ಷಾಂತರ ಮಂದಿ ಅಲ್ಲಿಗೆ ಏನು ಬ್ರಹ್ಮೋತ್ಸವ ನಡೀತಾ ಇದೆ ಅಲ್ಲಿಗೆ ಬಂದಿರುವಂತದ್ನ ಗಮನಿಸ್ತಾ ಇರಬಹುದು. ಇನ್ನು ಅಲ್ಲಿಗೆ ಬಂದಿರುವಂತಹ ಭಕ್ತಾದಿಗಳಿಗೆ ಈಗಾಗಲೇ ಪಾರ್ಕಿಂಗ್ ವ್ಯವಸ್ಥೆಯನ್ನ ಕೂಡ ಮಾಡಿರುವಂತದ್ನ ಗಮನಿಸ್ತಾ ಇರಬಹುದು. ಇದಾಗಿತ್ತು ಮಾರ್ನಿಂಗ್ ಅಪ್ಡೇಟ್ಸ್. ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆ ಓಟದಲ್ಲಿ.